ಅವರು ನಮ್ಮ ಬಗ್ಗೆನೇ ಹೋಗಿ ಏನೇನೋ ಹೇಳಿರ್ತಾರೆ. ನಾವಿವಾಗೇನೋ ನಮ್ಗೆ ಬೇಜಾರಾಗಿರುತ್ತೆ ಒಬ್ರ ಬಗ್ಗೆ, ನಾವು ಅದನ್ನು ನಮ್ಗೆ ತುಂಬ ನಂಬಿಕೆ ಇರೋರು, ನಮಗೆ ತುಂಬ ನಾವು ತುಂಬ ಇಷ್ಟಪಡೋರು ಅಂತೇಳಿ ಅವ್ರ ಹತ್ರ ನಮ್ಮ ಪರ್ಸ್ನಲ್ ವಿಷಯಗಳನ್ನು ಹೇಳಿರ್ತೀವಿ. ಅಂದರೆ ನಮ್ಮ ಜೀವನದ ಬಗ್ಗೆ ಇರ್ಬೋದು, ನಮಗಾಗಿರುವಂಥ ನೋವಿನ ಬಗ್ಗೆ ಇರ್ಬೋದು, ನಮಗೆ ಏನು ಅನ್ನಿಸ್ತಾ ಇದೆ ಏನೋ ಅನಿಸಿಕೆ ಇರ್ಬೋದು, ನಾವೊಂದನ್ನು ಹೇಳಿ ವ್ಯಕ್ತಪಡಿಸಿರ್ತೀವಿ ಅವ್ರ ಹತ್ರ. ಅವ್ರೇನು ಮಾಡ್ತಾರೆ, ನಾವು ಯಾರ ಬಗ್ಗೆ ಹೇಳಿರ್ತೀವೋ ಅವ್ರ ಹತ್ರ ಹೋಗಿ ಅದಕ್ಕೆ ಇನ್ನೊಂದು ಸೇರಿಸಿ ಹೇಳ್ತಾರೆ. ಆ ಥರ ಇರ್ಬೋದು. ಹಾಗೆ ಕೆಲವೊಂದು ಲೈವ್ಗಳಲ್ಲಿ ಕೂಡ ಈ ಒಂದು ಸನ್ನಿವೇಶಗಳು ನಡೆಯುತ್ತೆ. ನಾವೇನೋ ವಿಷಯ ಮಾತಾಡಿರ್ತೀವಿ, ಅವ್ರಿಗೆ ಗೊತ್ತೇ ಇರಲ್ಲ ಏನು ವಿಷಯ ಮಾತಾಡ್ತಾ ಇರ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಹೋಗ್ಬಿಟ್ಟು ಹಿಂಗೆ ಮಾತಾಡ್ತಿದ್ರು ಅಂತ ಹೇಳ್ಬಿಡ್ತಾರೆ. ಆ ಥರ ಎಲ್ಲ ಸನ್ನಿವೇಶಗಳು ನಡೆಯುತ್ತೆ. ಹಾಗೆ ಇನ್ನೊಬ್ಬರನ್ನ ತಿಳ್ಕೊಂಡೇ ಇರಲ್ಲ, ಕೆಲವರು ತಿಳ್ಕೊಂಡೇ ಇರಲ್ಲ, ನಮಗೆ ಏನೂ ಗೊತ್ತೇ ಇರಲ್ಲ, ಏನೇನಾದರೂ ಹೋಗಿ ಮಾತಾಡ್ಬಿಡ್ತಾರೆ. ಇಂಥವ್ರ ಬಗ್ಗೆ ತುಂಬಾ ಹುಷಾರಾಗಿರ್ಬೇಕು. ನಮಗೆ ಗೊತ್ತಿರಲ್ಲ, ನಮ್ಮ ಕುಟುಂಬದಲ್ಲಿ ಇರ್ಬೋದು ಅಥವಾ ನಮ್ಮ ಹೊರಗಡೆ ಇರ್ಬೋದು, ತಂದಾಕುವಂಥ ಬುದ್ಧಿ ತುಂಬಾ ಇರುತ್ತೆ. ತುಂಬಾ ಚೆನ್ನಾಗಿ ತಂದಾಕ್ತಾರೆ. ನಾವೇನೋ ನಮ್ಮ ಒಂದು ನೋವನ್ನು ಚಿಕ್ಕದಾಗಿ ಹೇಳ್ಕೊಂಡಿರ್ತೀವಿ, ನಮ್ಮವ್ರ ಹತ್ರನೇ ಹೋಗಿ ಅದನ್ನು ದೊಡ್ಡ ಥರದಲ್ಲಿ ತೋರಿಸ್ತಾರೆ. ಏನೋ ಇವಾಗ ಎಕ್ಸಾಂಪಲ್ ಅಂತ ಅಂದರೆ, ನಾನಿವಾಗ ಹೇಳಿರ್ತೇನೆ, ನನಗೆ ಈ ಥರ ಅವಳು ಸರಿಯಾಗಿ ಮಾತಾಡ್ತಾ ಇಲ್ಲ ನನ್ನ ಜೊತೆ ಅಂತ ಅಂದ್ಬಿಟ್ಟು ಅದನ್ನು ಹೋಗ್ಬಿಟ್ಟು ಒಂದಕ್ಕೆ ಎರಡು ಸೇರಿಸಿ ಹೇಳಿರ್ತಾರೆ ಅವರು. ನಮ್ಗೆ ಗೊತ್ತೇ ಇರಲ್ಲ, ಅವ್ರು ಇವರೇ ಹೋಗಿ ಹೇಳಿದ್ರಾ ಅಂತ ನಾವೇ ಶಾಕ್ ಆಗಿಬಿಡ್ತೀವಿ, ಆ ಥರ ಹೇಳಿರ್ತಾರೆ. ಯಾವಾಗ ಸತ್ಯ ಬಯಲಿಗೆ ಬರುತ್ತೆ ಅಂದರೆ ಅವರು ಡೈರೆಕ್ಟಾಗಿ ಬಂದು ಕೇಳಿದಾಗ ಮಾತ್ರ. ಅಲ್ಲಿ ತನಕ ಸತ್ಯಗಳು ಬಯಲಿಗೆ ಬರೋದೇ ಇಲ್ಲ. ಇಂಥ ಜನರು ಇರ್ತಾರೆ ಯಾರ ಹತ್ರನೂ. ಹಾಗಾಗಿ ಕೆಲವೊಂದು ವಿಷಯಗಳನ್ನು ನೀವು ಶೇರ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಅದರಲ್ಲೂ ತುಂಬ ಪರ್ಸ್ನಲ್ ಅನ್ನೋ ವಿಷಯಗಳನ್ನು ಶೇರ್ ಮಾಡ್ಕೊಳ್ಳೋಕೆ ಹೋಗಲೇಬೇಡಿ. ಈ ಥರ ಮಾತುಗಳು, ಈ ಥರ ವ್ಯಕ್ತಿಗಳು ಇರ್ತಾರೆ, ಹೇಳ್ತಾರೆ. ಆಮೇಲೆ ಏನು ಮಾಡಬೇಕು ಅಂದರೆ, ನಾವು ಅದೇನೇ ನಮ್ಮ ಕಷ್ಟಗಳಿರುತ್ತೆ, ನಾವೇನೋ ಕಷ್ಟಗಳು ಅಂತೇಳಿ ಹೇಳ್ಕೊಂಡಿರ್ತೀವಿ ಅಲ್ವಾ, ಅದನ್ನು ಹೇಳೋದೇ ಬೇಡ. ಅದು ಹೇಳೋದ್ರಿಂದ ಇನ್ನೊಬ್ಬರು ಇನ್ನೊಂದು ಥರ ಅದನ್ನು ಊಹೆ ಮಾಡಿ ಹೇಳ್ತಾರೆ ಅಂತಂದರೆ ಆ ವಿಷಯದ ಬಗ್ಗೆ ನಾವು ಮಾತಾಡೋದೇ ಬೇಡ ಅಲ್ವಾ. ನಮ್ಮ ಕಷ್ಟ ನಮ್ಮಲ್ಲೇ ಇರಲಿ ಅಷ್ಟೇನೇ. ಆಮೇಲೆ ಕೆಲವೊಂದು ವ್ಯಕ್ತಿಗಳು ನಮ್ಮ ಹತ್ರ ಚೆನ್ನಾಗೇ ಇದ್ಕೊಂಡು ಚೆನ್ನಾಗೇನೆ ನಮ್ಮ ವಿಷಯಗಳನ್ನೆಲ್ಲ ತಿಳ್ಕೊತಾರೆ, ಚೆನ್ನಾಗೇ ಇರ್ತಾರೆ ನಮ್ಮ ಜೊತೆ, ಹೇಳು ಹೇಳು ಅಂದ್ಕೊಂಡು ತಿಳ್ಕೊತಾರೆ ಎಲ್ಲ ವಿಷಯನೂ ನಾವೂ ಹೇಳ್ಬಿಡ್ತೀವಿ. ಅದಾದ ನಂತರ ಅವ್ರೇನು ಮಾಡ್ತಾರೆ ಗೊತ್ತಾ, ಅದನ್ನು ಕೇಕೆ ಹಾಕ್ತಾರೆ, ಅಂದರೆ ಅದನ್ನು ಹೀಯಾಳಿಸ್ತಾರೆ. ಇವ್ರ ಲೈಫಲ್ಲಿ ಹಿಂಗಿದೆ ಹಾಗಿದೆ ಅಂತ ಹೇಳ್ಬಿಟ್ಟು ಏನಾದರೂ ಒಂದು ಮಾತುಕತೆ ಬಂತು, ಏನೋ ಒಂದು ಜಗಳ ಬಂತು ಅಂದರೆ ಹೀಯಾಳಿಸ್ತಾರೆ. ದಯವಿಟ್ಟು ಆ ಕೆಲಸನ ಮಾಡೋಕ್ಕೆ ಹೋಗಬೇಡಿ. ಯಾರ್ಯಾರ ಲೈಫಲ್ಲಿ ಏನೇನು ನಡೆದಿರುತ್ತೋ ಅವರಿಗೆ ಮಾತ್ರ ಗೊತ್ತಿರುತ್ತೆ. ಅವರ ಮನಸ್ಸನ್ನು ನೀವು ಓದಲಿಕ್ಕೆ ಸಾಧ್ಯನೇ ಇಲ್ಲ. ಸಾಧ್ಯ ಇದೆಯಾ? ಯಾರ್ದಾದ್ರೂ ಮನಸ್ಸಲ್ಲಿ ಏನಿದೆ ಅಂತ ನೋಡಲಿಕ್ಕೆ ಸಾಧ್ಯ ಇದೆಯಾ? ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ನೀವು ಸಾಧ್ಯ ಇಲ್ಲ ಅಂದರೆ ನೀವು ಯಾಕೆ ಅದ್ರ ಬಗ್ಗೆ ಮಾತಾಡ್ತೀರಾ ಅಲ್ವಾ? ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಬೇಡಿ. ಮಾತಾಡೋವಂಥ ಒಂದು ಅವಶ್ಯಕತೆನೂ ಇಲ್ಲ, ಆ ಅರ್ಹತೆನೂ ನಿಮಗಿರೋದಿಲ್ಲ. ಎಷ್ಟೇ ಯಾರೇ ಜಗಳ ಆಡಿದ್ರೂ ಒಂದು ಸಂಬಂಧ ಅಂತ ಬಂದಾಗ ಅದು ಮತ್ತೆ ಕೂಡ್ಕೊಳ್ಳುತ್ತೆ, ಮತ್ತೆ ಒಂದಾಗೆ ಒಂದಾಗುತ್ತೆ. ಒಂದಾಗಬೇಕು ಅನ್ನೋದು ಅದು ದೈವ ಸಂಕಲ್ಪ ಇರುತ್ತೆ, ಒಂದಾಗೆ ಒಂದಾಗುತ್ತೆ. ನೀವೇನೇ ತಂದಾಕಿದ್ರೂ ಅಲ್ಲಿ ನಡೆಯೋದೇ ಇಲ್ಲ. ಇದರಿಂದ ಕುಟುಂಬಗಳು ದೂರ ಆಗುತ್ತೆ, ಇದರಿಂದ ಸಂಬಂಧಗಳು ದೂರ ಆಗುತ್ತೆ. ಕೆಲವರಿಗೆ ಹೇಳ್ಕೊಳಕ್ಕಾಗುತ್ತೆ, ಕೆಲವ್ರಿಗೆ ಹೇಳ್ಕೊಳಕ್ಕಾಗೋದಿಲ್ಲ. ದಯವಿಟ್ಟು ಅಂಥ ಕೆಲಸನ ಮಾಡಬೇಡಿ. ಇವತ್ತು ನೀವು ಒಬ್ಬರಿಗೆ ಮಾಡ್ತಾ ಇದ್ದೀರಾ ಅಂತ ಅಂದರೆ ಖಂಡಿತವಾಗ್ಲೂ ಇನ್ನೊಬ್ಬರು ನಿಮಗೆ ಮಾಡೇ ಮಾಡ್ತಾರೆ, ಮಾಡೇ ಮಾಡ್ತಾರೆ. ಅದು ಇವತ್ತಲ್ಲ ನಾಳೆ ಬಂದೇ ಬರುತ್ತೆ, ನಿಮ್ಮ ಪಾಲಿಗೆ ಕೂಡ ಬರುತ್ತೆ. ಹಾಗಾಗಿ ಅಂಥ ಕೆಲಸಗಳನ್ನು ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು ಫ್ರೆಂಡ್ಸ್. ನನ್ನ ಹಿತನ ಬೆಳೆಸೋವಂಥ ಫ್ರೆಂಡ್ಸಿಗೆ, ಬಯಸೋವಂಥ ಫ್ರೆಂಡ್ಸಿಗೆ ನಾನು ಹೇಳೋವಂಥ ಒಂದೇ ಒಂದು ಸಲಹೆ ಅಂದರೆ, ನಿಮ್ಮ ಪರ್ಸ್ನಲ್ ವಿಷಯಗಳನ್ನು ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಅವ್ರಿಗೆ ಒಂದೊಂದು ಒಂದಕ್ಕೊಂದು ಸೇರಿಸಿ ಬೇರೆಯವ್ರ ಹತ್ರ ಹೇಳ್ತಾರೆ. ಇದು ನಾನು ಕಲ್ತಿರೋವಂಥ ಪಾಠ, ನಾನು ಕಲ್ತಿರುವಂಥ ಪಾಠ. ಹಾಗಾಗಿ ನಾನು ಎಷ್ಟೋ ಜನನ ಕಳ್ಕೊಂಡಿದ್ದೀನಿ, ಎಷ್ಟೋ ಜನ ನನ್ನಿಂದ ದೂರ ಆಗಿದ್ದಾರೆ. ಯಾಕೆ ದೂರ ಆಗಿದ್ದಾರೆ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಇವಾಗ ಇವಾಗ ಗೊತ್ತಾಗ್ತಾ ಇದೆ ಯಾಕೆ ದೂರ ಆಗ್ತಿದ್ದಾರೆ, ಯಾರಿಂದ ದೂರ ಆಗ್ತಿದ್ದಾರೆ, ಯಾರು ಈ ಥರ ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇವಾಗ ಇವಾಗ ಗೊತ್ತಾಗ್ತಿದೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಜೊತೆಯಲ್ಲೇ ಇದ್ದು ಬೆನ್ನಿಗೆ ಚೂರಿ ಹಾಕ್ತಾರೆ. ನಾವು ಅಂದ್ಕೊಂಡಿರ್ತೀವಿ ನಮ್ಮವರು ನಮಗೆ ತುಂಬ ಬೇಕಾದವರು, ನಾವು ಇವ್ರ ಹತ್ರ ಪ್ರೀತಿಯಿಂದ ಇರಬೇಕು ಅಂತ ಹೇಳ್ಬಿಟ್ಟು. ಆ ಕೆಲವೊಂದು ವಿಷಯಗಳೇನಾಗುತ್ತೆ ಗೊತ್ತಾ, ಆ ಪ್ರೀತಿನ ಕೊಂದು ಬಿಡುತ್ತೆ. ನಮ್ಮ ಹತ್ರ ಒಂಥರ ಹೇಳೋದು, ನಿಮ್ಮ ಹತ್ರ ಬಂದು ಒಂಥರ ಹೇಳೋದು ಅಲ್ವಾ? ನನಗೆ ಅನುಭವ ಆಗಿದೆ, ನನ್ನ ಹತ್ರ ಬಂದ್ಬಿಟ್ಟು ಒಂಥರ ಹೇಳ್ತಾಯಿದ್ರು, ಅವ್ರ ಹತ್ರ ಹೋಗ್ಬಿಟ್ಟು ಇನ್ನೊಂದು ಥರ ಹೇಳ್ತಾಯಿದ್ರು. ಅದು ಅನುಭವ ಆಗಿದೆ. ಹಾಗಾಗಿ ಅಂಥವರಿಂದ ಹುಷಾರಾಗಿರಿ. ಇದನ್ನು ನಾನು ಬೇಕಂತಲೇ ಮಾಡ್ತಾ ಇದ್ದೀನಿ. ಇದು ನನಗೆ ಖುದ್ದು ಆಗಿರುವಂಥ ಅನುಭವ. ಹಾಗೆ ಇದರಿಂದ ತುಂಬ ನೋವನ್ನು ನಾನು ಅನುಭವಿಸ್ತಿದ್ದೀನಿ, ತುಂಬ ಜನನ ನಾನು ಕಳ್ಕೊಂಡಿದ್ದೀನಿ. ಹಾಗಾಗಿ ಏನೋ ಬೇಜಾರಾಗಿದ್ದಾಗ ನಾವೇನೋ ಹೇಳ್ಬಿಡ್ತೀವಿ, ಇಲ್ಲ ನನಗೆ ಈ ಥರ ಬೇಜಾರಾಗಿದೆ, ನನ್ನನ್ನು ಯಾರೂ ಮಾತಾಡಿಸ್ತಾ ಇಲ್ಲ, ನನ್ನನ್ನು ಯಾರೂ ನೋಡ್ತಾ ಇಲ್ಲ ಅಂತ. ಇದಕ್ಕಿಂತ ಹೆಚ್ಚಾಗಿ ಹೇಳೋಕ್ಕೆ ಸಾಧ್ಯನೇ ಇಲ್ಲ, ನಾನು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಏನೋ ಅವ್ರು ನನಗೆ ಕೊಟ್ಟಿಲ್ಲ ಮಾಡಿಲ್ಲ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ಇದನ್ನು ತಗೊಂಡೋಗಿ ಬೇರೆ ಥರನೇ ಹೂವು ಮೋಹಗಳನ್ನು ಸೇರಿಸಿ ಹೇಳೋರು ಇರ್ತಾರೆ. ಹಾಗಾಗಿ ನೀವು ಕೂಡ ಎಚ್ಚರವಾಗಿರಿ. ಹಿತಶತ್ರುಗಳು ಎಲ್ಲೂ ಇಲ್ಲ, ನಿಮ್ಮ ಅಕ್ಕಪಕ್ಕನೇ ಇರ್ತಾರೆ, ನಿಮ್ಮ ಜೊತೆಯಲ್ಲೇ ಇರ್ತಾರೆ. ಅಂಥವರಿಂದ ಸ್ವಲ್ಪ ದೂರ ಇರಿ. ದೂರ ಇದ್ದರೆ ನಿಮ್ಮ ಫ್ಯಾಮಿಲಿನ ನೀವು ಉಳಿಸ್ಕೊಬೋದು, ಹಾಗೆ ನಿಮ್ಮ ಫ್ರೆಂಡ್ಸನ್ನು ಕೂಡ, ನಿಮ್ಮ ಜೊತೆ ಇದ್ದವರನ್ನು ಕೂಡ ಉಳಿಸ್ಕೊಬೋದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ದಯವಿಟ್ಟು ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ನನ್ನ ಫಾಲೋ ಮಾಡಿ. Thank you so much friends.